ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಕಾಂಗ್ರೆಸ್ ಒಳಗ ನಮ್ಮ ನಾಯಕರನ್ನ ಅವ್ರಿಗೆ ಅವು ನೈತಿಕವಾಗಿ ಅವ್ರನ್ನ ಕುಗ್ಗಿಸ್ಬೇಕು ಅಂತ ಪ್ರಯತ್ನಗಳನ್ನು ಮಾಡ್ತಾರ. ಅವ್ರು ನೈತಿಕವಾಗಿ ಕುಗ್ಗಂತ ಪ್ರಶ್ನೆ, ನಾನೇ ಹೇಳಿದ್ನಲ್ಲ, ಬ್ರಿಟಿಷರಿಗೆ ನಾವು ಎದುರಿಲ್ಲ, ಕಾಂಗ್ರೆಸ್ದವರು ಬ್ರಿಟಿಷರಿಗೆ ಹೆದರಿಲ್ಲ, ಇನ್ನು ಬಿ ಜೆ ಪಿರಿಗೆ ಹೆದರ್ತೀವ? ಇವರಿಗೆ ತಕ್ಕ ಉತ್ತರ ಕೊಡ್ತೀವಿ.
ಸರ್, ರಾಜ್ಯದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ನಾಮಫಲಕ ಕನ್ನಡದಲ್ಲಿ ಇರ್ಬೇಕಂತೇಳಿ ಇದು ಮಾಡಿದ್ರೆ, ಆದ್ರೆ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ.
ಹೌದು, ಬಾ ಮಾಡ್ತಾ ಇದ್ದೀವಿ. ಅದಕ್ಕೆ ಸಮಿತಿ ಇದೆ, ಕನ್ನಡ ಪ್ರಾಧಿಕಾರದ ಇದೆ. ಅದಕ್ಕೆ ಅದನ್ನು ನಾವು ಈಗಾಗಲೇ ಪ್ರತಿ ಹಂತದೊಳಗೂ ಯಾವುದಾದ್ರೂ ಪರ್ಮಿಷನ್ ಕೊಡ್ಬೇಕಂತಂದ್ರೆ ಆ ಬೋರ್ಡು, ಆ ಫೋಟೋ ನೋಡಿದ ಮೇಲೆ ಕೊಡ್ಬೇಕಂತ ಮಾಡಿದ್ವಿ. ಅಂಥದ್ದು ಕಂಡು ಬಂದ್ರೆ ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಳ್ತಾ ಇದ್ವಿ. ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಕಾಂಗ್ರೆಸ್ ಒಳಗ ನಮ್ಮ ನಾಯಕರನ್ನ ಅವ್ರಿಗೆ ಅವು ನೈತಿಕವಾಗಿ ಅವ್ರನ್ನ ಕುಗ್ಗಿಸ್ಬೇಕು ಅಂತ ಪ್ರಯತ್ನಗಳನ್ನು ಮಾಡ್ತಾರ. ಅವ್ರು ನೈತಿಕವಾಗಿ ಕುಗ್ಗಂತ ಪ್ರಶ್ನೆ, ನಾನೇ ಹೇಳಿದ್ನಲ್ಲ, ಬ್ರಿಟಿಷರಿಗೆ ನಾವು ಎದುರಿಲ್ಲ, ಕಾಂಗ್ರೆಸ್ದವರು ಬ್ರಿಟಿಷರಿಗೆ ಹೆದರಿಲ್ಲ, ಇನ್ನು ಬಿ ಜೆ ಪಿರಿಗೆ ಹೆದರ್ತೀವ? ಇವರಿಗೆ ತಕ್ಕ ಉತ್ತರ ಕೊಡ್ತೀವಿ.
ಸರ್, ರಾಜ್ಯದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ನಾಮಫಲಕ ಕನ್ನಡದಲ್ಲಿ ಇರ್ಬೇಕಂತೇಳಿ ಇದು ಮಾಡಿದ್ರೆ, ಆದ್ರೆ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ.
ಹೌದು, ಬಾ ಮಾಡ್ತಾ ಇದ್ದೀವಿ. ಅದಕ್ಕೆ ಸಮಿತಿ ಇದೆ, ಕನ್ನಡ ಪ್ರಾಧಿಕಾರದ ಇದೆ. ಅದಕ್ಕೆ ಅದನ್ನು ನಾವು ಈಗಾಗಲೇ ಪ್ರತಿ ಹಂತದೊಳಗೂ ಯಾವುದಾದ್ರೂ ಪರ್ಮಿಷನ್ ಕೊಡ್ಬೇಕಂತಂದ್ರೆ ಆ ಬೋರ್ಡು, ಆ ಫೋಟೋ ನೋಡಿದ ಮೇಲೆ ಕೊಡ್ಬೇಕಂತ ಮಾಡಿದ್ವಿ. ಅಂಥದ್ದು ಕಂಡು ಬಂದ್ರೆ ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಳ್ತಾ ಇದ್ವಿ.